ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಗ್ರಾಮದ ಹಿಂದೂ ಸ್ಮಶಾನದ ಪಹಣಿಯಲ್ಲಿ ವಕ್ಫ್ ಹೆಸರು, ಹಿಂದೂ ಸಂಘಟನೆಗಳು ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ. ಹೊಸೂರು ಗ್ರಾಮಸ್ಥರಿಂದ ಬೃಹತ್ ಪ್ರೊಟೆಸ್ಟ್. ವಕ್ಫ್ ಹಟಾವೋ ದೇಶ ಬಚಾವೋ ಘೋಷವಾಕ್ಯ. ರಬಕವಿ ಬನಹಟ್ಟಿಯಲ್ಲಿ ನಡೆದಿರುವಂತಹ ಪ್ರತಿಭಟನೆ. ವಕ್ಫ್ ವಿರುದ್ಧ ಹೊಸೂರು ಗ್ರಾಮಸ್ಥರ ಆಕ್ರೋಶ. ವಕ್ಫ್ ಕಿತ್ತೆಸೆಯುವಂತೆ ಆಗ್ರಹ. ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ. ಹೊಸೂರು ಗ್ರಾಮದ 1 ಎಕರೆ 39 ಗುಂಟೆ ಹಿಂದೂ ಸ್ಮಶಾನ ಜಾಗ. ಈಗಾಗಲೇ ಅದೇ ಜಾಗ ಹೆಸರಲ್ಲಿ ಮುಸ್ಲಿಂ ಸಮುದಾಯದಿಂದ ಬ್ಯಾಂಕ್ನಲ್ಲಿ ಸಾಲ ಪಡೆದಿರೋ ಆರೋಪ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ನಲ್ಲಿ 3 ಲಕ್ಷ ಸಾಲ ಪಡೆದಿರುವ ಆರೋಪವೂ ಇದೆ. Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹೊಸೂರು ಗ್ರಾಮ.
ಏನು ಈ ದೇಶದೊಳಗ ನಮ್ಮವರೆಲ್ಲರೂ ಓಡಿಸಿದ್ರಲ್ಲ, ಅದೇ ಪರಿಸ್ಥಿತಿ ಈಗೂ ಬರಬಾರ್ದು. ಮತ್ತೆ ಹೊಳ್ಳಿ छोटे मन से कोई बड़ा नहीं हो सकता और टूटे मन से कोई खड़ा नहीं हो सकता. ಸಣ್ಣ ಮನಸ್ಸಿತ್ತು ಅಂತಂದ್ರೆ ಈ ದೇಶದಾಗ ಈ ಧರ್ಮದೊಳಗ ಯಾರ್ಯಾರು ಉದ್ಧಾರ ಆಗೋದಿಲ್ಲ ಅಂತ ತಿಳ್ಕೊಳ್ರಿ. ಇನ್ನೊಬ್ರು ಜಮೀನು ಕಸ್ಕೊಂಡು ನಮದಂತ ಹಕ್ಕು ಸಾಧಿಸೋದು ಅನ್ನುವಂಥದ್ದು ಸಣ್ಣ ಮನಸ್ಸಿದು. ಛೋಟೆ ಮನಸ್ಸೇ ಕೋಯಿ ಬಡ ನಹೀ ಹೋ ಸಕ್ತಾ. ಈ ಸಣ್ಣ ಮನಸ್ಸು ಇಟ್ಕೊಂಡ್ರಿ ಅಂತಂದ್ರೆ ನಿಮ್ಮನ್ನ ಯಾರೂ ದೊಡ್ಡವರನ್ನಕ್ ಸಾಧ್ಯನೇ ಇಲ್ಲ ಈ ದೇಶದೊಳಗೆ, ಈ ಜಗತ್ತಿನೊಳಗೆ. ಅದನ್ನ ತಿಳ್ಕೊಳ್ರಿ. ಅದಕ್ಕಾಗಿ ಅಂಥ ಸಣ್ಣ ಮನಸ್ಸನ್ನ ಬಿಟ್ಟ ನೀವೆಲ್ಲರೂ ಹೊಂದ್ಕೊಂಡು ಹೋಗುವಂಥ ಮನಸ್ಸನ್ನ ಇಟ್ಕೊಂಡ್ರಿ ಅಂತಂದ್ರೆ ನಿಮಗ ಚಲೋ ಆಗ್ತದ. ಇರ್ಲಿಲ್ಲ ಅಂತಂದ್ರೆ ನಿಮ್ಗ ಕಂಟಕ ಕಾಲ ಬರ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಕೊನೆಗೆ ಒಂದ ಒಂದ್ ಮಾತು ಹೇಳ್ತೀನಿ. ಈ ದೇಶ ಎಲ್ಲಾರು ವಾದ ಓಡಿಸೋ ಕಾಲಂತೂ ದೂರ ಇಲ್ಲ, ಇದ್ರಾಗ ಏನು ಸಮಸ್ಯೆನೇ ಇಲ್ಲ. ಅದರ ಸಲುವಾಗಿ ನೀವೆಲ್ಲ ಶಾಣ್ಯಾರಾದ್ರಿ ಅಂತಂದ್ರೆ ಭಾಳ ಚಲೋ. ಈ ಮಂದಿ ಹೆಂಗದಾರ ಅಂತಂದ್ರ ಕೆಲವೊಂದು ಧರ್ಮದವರು ತುಡುಗ್ ಸುಳಿ ಮಕ್ಕಳವ್ರು. ಯಾಕೆ ತುಡುಗ್ ಸುಳಿ ಮಕ್ಕಳು ಅಂತಂದ್ರ ಕೊರೋನಾದೊಳಗ ನಮ್ಮ ನಮ್ಮ ಜೀವನ ನಾವು ಉಳಿಸ್ಕೊಳ್ಳೋದು, ನಾವು ಬದುಕೋದ ರಗಡ ಆಗಿರುವಂತ ಹೊತ್ತಿನೊಳಗ ಅಲ್ಲಿ ನೋಟಿಸ್ ಹಚ್ಚಿವಿ, ಚಾವಡ್ಯಾಗ ನೋಟಿಸ್ ಹಚ್ಚಿವಿ, ಮಠದಾಗ ಹಚ್ಚಿವಿ, ಪಂಚಾಯತಾಗ ಹಚ್ಚಿವಿ ಅಂತಂದ್ರ ನಮ್ಮ ನಮ್ಮ ಮನಿ ಬಿಟ್ಟು ಹೊರಗೆ ಬರ್ಲಾಕ ಅವಕಾಶ ಕೊಡ್ಲಾರ್ದಂತ ಜಿಲ್ಲಾ ಆಡಳಿತ, ರಾಜ್ಯದ ದೇಶದ ಆಡಳಿತ ಇರುವಾಗ ಅಲ್ಲಿ ನೋಟಿಸ್ ಹಚ್ಚಿ ಇಲ್ಲಿ ನೋಟಿಸ್ ತೋರ್ಸಪ್ಪ, ನೋಟಿಸ್ ನೋಡೋಣ. ತುಡುಗಲೆ ಹಿಂದಿನಿಂದ ಬಂದು ಜಮೀನ ಆಸ್ತಿ ಕಸ್ಕೊಳ್ಳೋ ಕೆಲಸ ಮಾಡಬೇಡ್ರಿ. ತುಡುಗಿನಿಂದ ಬಂದು ಬೆನ್ನ ಗೋಳಿ ಹಾಕುವಂತ ಕೆಲಸ ಮಾಡಬೇಡ್ರಿ. ನಿಮ್ಮ ತಾಕತ್ತಿದ್ರೆ ಎದಿ ಮೇಲೆ ಬಂದ್ ನಿಂತು ನಮ್ಮ ಮುಂದೆ ತೋರಿಸ್ಬೇಕು. ಜಮೀನುಗಳನ್ನ ಪಾಪ ಬಡಪಾಯಿ ರೈತರದನ್ನ ಬಡಪಾಯಿ ತುಡುಗಲೆ ಕಸ್ಕೋತೀರಿ ಅಂತಂದ್ರ ನಿಮ್ಮಂತ ತುಡುಗು ಸುಳಿ ಮಕ್ಕಳನ್ನಾರ್ದ ಬೇರೆ ಭಾಷೆ ಬಳಸಕ್ ಸಾಧ್ಯನೇ ಇಲ್ಲ. ಅದರ ಸಲುವಾಗಿ ಈ ತುಡುಗು ವ್ಯವಹಾರನ ನೀವು ಬಂದ್ ಮಾಡ್ಲಿಕ್ಕಂದ್ರೆ ನೀವು ಏಸ್ ಜನ್ಮಕ್ಕೂ ಉದ್ಧಾರ ಆಗಕ್ಕೆ ಸಾಧ್ಯ. ಕಬ್ರಸ್ಥಾನ ವಸೂಲು ಮಾಡ್ಕೊಂಡಾರ. ಇನ್ನು ನೀವೆಲ್ಲರೂ ಎಚ್ಚರಾಗಿರ್ರಿ. ನಿಮ್ ನಿಮ್ ಮನೆಯ ಆಸ್ತಿ, ನಿಮ್ಮ ನಿಮ್ಮ ಹೊಲಗಳು, RTC ಎಲ್ಲ ನಾಳೆ ನಾಳೆ ತೆಗಿಸಿ ನೋಡ್ರಪ್ಪ. ಅದನ್ನು ಸರ್ವರು ಬಂದ್ ಮಾಡ್ಯಾರಂತ. ನಮ್ಮ ಹಣೆ ಬರ ಎಂತದಿರ್ಬೇಕು. ಯಾರು ರೈತರು ಯಾರು ಮಂದಿ ತಮ್ಮ ತಮ್ಮ ಮನೆಗಳು ಉತ್ತಾರಿ ಹೊಲಗಳು ಉತ್ತಾರಿ ತೆಗೆದ್ ನೋಡ್ಬಾರ್ದು ಅಂತೇಳಿ ಸರ್ವರ ಬಂದ್ ಮಾಡ್ಬಿಟ್ಟಾರಂತ. ಪಾಣಿ ಉತ್ತಾರಿ ಹೌದಂತ ನಾವು ಎಂತ ವಿಚಿತ್ರ ತಜ್ಞರು ಇದನ್ನು ಹೇಳಿದಾರ. ಈ ದೇಶ ಸಂವಿಧಾನ ಪ್ರಕಾರ ನಡೀತದ. ಯಾವ್ದೋ ವಕ್ಫ್ ಬೋರ್ಡ, ಯಾವ್ದೋ ಇನ್ನೊಂದು ಬೋರ್ಡ, ಇನ್ನೊಂದು ಮಂಡಳಿ ಅಥವಾ ಯಾವುದೋ ಟ್ರಿಬ್ಯುನಲ್ ಇಂದ ನಡೆಯೋದಿಲ್ಲ. ಸಂವಿಧಾನವನ್ನ ಮೀರಿ ಸಂವಿಧಾನಕ್ಕೆ ಅಪಚಾರವನ್ನ ಬಗದ ಏನು ವಕ್ಫ್ ಬೋರ್ಡ್ನವ್ರು ಇದಕ್ಕೆ ಸುನ್ನಿ ಖಬರಸ್ಥಾನ ಅಂತ ಬರ್ದಾರಲ್ಲ, ಸುನ್ನಿ ವಕ್ಫ್, ಅಂಥವ್ರನ್ನ ಡಿಸ್ಮಿಸ್ ಮಾಡೋತಕ್ಕ ನಮ್ಮ ಹೋರಾಟ ಮುಂದುವರಿಬೇಕನ್ನುವಂಥ ಮಾತು ಕೊನೆಗೆ ಹೇಳ್ತಾ ಮಾತನ್ನು ಮುಗಿಸ್ತೇನೆ.
Purnananda S Kori, TV 24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.